Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವತ್ತು ಸಂಡೇ ಲಾಗ್ ಇರೋದು, ನಾಳೆ ಬರುತ್ತಾ. ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು ಫ್ರೆಂಡ್ಸ್. ಇವಾಗ ಟೈಮ್ ಬಂದು 5:30.
ಸೊ ಇಲ್ಲಿ ನಮ್ಮ ಮನೆಯವರು ಮಧ್ಯಾಹ್ನ ತನಕ ಕೆಲಸ ಮಾಡ್ತೀನಂದರು ಬೆಳಗ್ಗೆ. ಹಾಗಾಗಿ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹೆಚ್ಚಿ ಬದ್ನೆಕಾಯಿ ಪಲ್ಯ ಮಾಡಿದ್ದೆ, ಚಪಾತಿ ಇದ್ದು ಅವನ್ನೇ ತೊಗೊಂಡು ಹೋಗ್ತೀನಂದರು. ಬದ್ನೆಕಾಯಿ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಚ್ಚಿ ಮಾಡಿದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಗುತ್ತೆ ಫ್ರೆಂಡ್ಸ್. ಒಂದು ಸತ ಟ್ರೈ ಮಾಡಿ. ಇದು ರೆಸಿಪಿ ಬೇಕಂದ್ರೆ ನಾನು ನೆಕ್ಸ್ಟ್ ವಿಡಿಯೋದೊಳಗೆ ಹಾಕ್ತೀನಿ. ಯಾಕಂದ್ರೆ ಬೆಳಗ್ಗೆ ಭಾಳ ಲೇಟಾಗಿತ್ತು, ನನ್ನ ಸಣ್ಣ ಮಗ ಕೂಡ ಎದ್ದಿದ್ನ. ಹಾಗಾಗಿ ಜಲ್ದಿ ಜಲ್ದಿ ಮಾಡ್ಕ್ಯಾರ ಅವ್ನು ತೊಗೋಬೇಕಂತ ಹಾಗಾಗಿ ರೆಸಿಪಿನ ಶೂಟ್ ಮಾಡೋಕೆ ಹೋಗಲಿಲ್ಲ. ಇವಾಗ ಅವರಿಗೆ ಟಿಫನ್ ಕಟ್ಟಿ ಕಳಿಸಿದ್ದೆ ಅಂದ್ರೆ ಮಧ್ಯಾಹ್ನ ಬರ್ತೀನಂತ ಹೇಳ್ಯಾರ. ಬದ್ನೆಕಾಯಿ ಪಲ್ಯ ರೆಡಿ ಆಯಿತು. ಸ್ವಲ್ಪ ಎಷ್ಟು 5:30, 5, 6 ಗಂಟೆಗೆ ಎದ್ದಿದ್ದೆ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಥಂಡಿ ಐತಿ. ನೈಟ್ ಥಂಡಿ ಇರಲ್ಲ, ಬೆಳಗ್ಗೆ ಭಾಳ ಅಂದ್ರೆ ಭಾಳ ಥಂಡಿ ಐತಿ ಈ ಕಡೆ. ಹಂಗನ ಅವರು ಚಹಾ ಕುಡ್ದು ಹೋಗ್ತಾರಲ್ಲ, ಹಂಗೆ ಚಾಕಿಟ್ಟೆ ಫ್ರೆಂಡ್ಸ್. ಚಹಾ ಹಾಲನ್ನು ಕಾಸಾಕಿಟ್ಟೆ, ಚಹಾ ಮಾಡಿ ಈ ಕಡೆ ಚಾಕಿಟ್ಟೆ, ಈ ಕಡೆ ಹಾಲು ಕಾಸಾಕಿಟ್ಟೆ. ಅಂದ್ರೆ ಅವ್ರು ಇರೋದ್ರಾಗೆ ಸ್ವಲ್ಪ ಕೆಲಸ ಮಾಡ್ಕೊಂಡ್ರೆ ನಂಗೆ ಆಮೇಲೆ ಈಸಿ ಆಗುತ್ತೆ. ಯಾಕಂದ್ರೆ ಇವ ಸಣ್ಣವ ಸ್ವಲ್ಪ ಮುಂದೆ ಬೇಕು ಫ್ರೆಂಡ್ಸ್, ಎಲ್ಲಿ ಹೋಗೋಪ್ಲೇ ಇಲ್ಲ. ಹಾಗಾಗಿ ಅವ್ನ ಮುಂದೆ ಇರ್ಬೇಕು ನಾನು. ಅವ ಮಲ್ಕೊಂಡಾಗ ಇಷ್ಟೇ ಕೆಲಸ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು, ಈ ಕಡೆ ನಾನು ಕೆಲಸ ಮಾಡತ್ತಿದ್ದೆ, ಆಲ್ರೆಡಿ ಎದ್ದು ಆಟ ಆಡತ್ತಿದ್ನ. ದೊಡ್ಡ ಮಗ ಅಂತೂ 8ರ ತನಕ ಏಳಂಗಿಲ್ಲ, ಅವ್ನ್ದೇನು ಕಿರಿಕಿರಿ ಇಲ್ಲ. ಅವನು ಸಣ್ಣವಂದು. ಇಲ್ಲಿ ಟಿಫನ್ ಕೂಡ ರೆಡಿ ಆಯಿತು. ಅವ್ನ್ದೇನು ಕಿರಿಕಿರಿ ಇಲ್ಲ. ದೊಡ್ಡವ ತನ್ನ ಪಾಡಿಗೆ ತಾ ತಿಂತಾನೆ, ತನ್ನ ಪಾಡಿಗೆ ತಾ ಆಟ ಆಡ್ತಾನೆ, ನಿದ್ದೆ ಬತ್ತಂದ್ರೆ ತನ್ನ ಪಾಡಿಗೆ ತಾ ಮಲ್ಕೋತಾನೆ. ಇವಾಗ ಚಹಾ ಕೂಡ ಕುದೀತು, ಅವ್ರಿಗೆ ಚಹಾ ಸೋಸಿ ಕೊಡಬೇಕು. ಹಾಗೆ ಚಹಾ ಸೋಸಿ ಕೊಟ್ಟು ಟಿಫನ್ ಕಟ್ಬಿಟ್ಟೆ. ರೈಸ್ ಇತ್ತು ಮತ್ತು ಬದ್ನೆಕಾಯಿ ಪಲ್ಯ ಇತ್ತು. ಚಪಾತಿ ಕವರ್ನಾಗ ಕಟ್ಟು ಅಂತಂದರು, ಸೊ ಹಾಗಾಗಿ ಕವರ್ನಾಗ ಚಪಾತಿ ಕಟ್ಟಿದ್ನಿ. ಇವತ್ತಿಂದ ಟಿಫನ್ ಬಾಕ್ಸ್ ಈ ರೀತಿ ಇತ್ತು ಅವ್ರದ್ದು. ಇವಾಗ ಟಿಫನ್ ಕಟ್ಕೊಂಡು ಹೋದ್ರಂದ್ರೆ ಮಧ್ಯಾಹ್ನ ಬರ್ತೀನಿ ಅಂತ ಹೇಳ್ಯಾರ. ಡೈಲಿ ಎಲ್ಲ 7 ಗಂಟೆಗೆ ಹೋದ್ರೆ ರಾತ್ರಿ 7 ಗಂಟೆಗೆ ಬರ್ತಾರೆ. ಎರಡು ಎರಡು ಟೈಮ್ ಟಿಫನ್ ಒಯ್ದು ಬಿಡ್ತಾರೆ. ಬೆಳಗ್ಗೆ ಇಲ್ಲಿಂದ ಹೋಗೋದಿತ್ತಂದ್ರೆ ಇವಾಗ ಒಂದೇ ಟೈಮ್ದು ಒಯ್ಯಾಕತ್ತಾನ. ನೋಡ್ತಾ ಇರ್ಬೋದು. ಇವಾಗ ಇದನ್ನೆಲ್ಲ ಸ್ವಲ್ಪ ಬದ್ನೆಕಾಯಿ ಪಲ್ಯ ಬಿಸಿ ಇತ್ತಲ್ಲ, ಆರಲಿ ಅಂತ ಅದನ್ನು ಸ್ವಲ್ಪ ತೆಗೆದಿಟ್ಟಿದ್ದೆ. ಯಾಕಂದ್ರೆ ಬಿಸಿದೇ ಕಟ್ಟಿದ್ದೆ ಅಂದ್ರೆ ಜಲ್ದಿ ಹೋಗೋ ಚಾನ್ಸಸ್ ಇರುತ್ತೆ, ಅಂದ್ರೆ ಹಳಸೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇವಾಗೇನು ಹಳಸಲ್ಲ, ಯಾಕಂದ್ರೆ ಫುಲ್ ಕೋಲ್ಡ್ ಐತಲ್ಲ. ಅಂದ್ರೂ ಏನೋ ಸ್ವಲ್ಪ ಆರಿದ ಬಳಿಕ ಕಟ್ಟಿದ್ರೆ ಒಳ್ಳೇದು ಅಂತ ಅಂಕೇರಿ ನೀರು ಬಿಟ್ಟಂಗೆ ಆಗುತ್ತಿಲ್ಲ ಅಂದ್ರೆ 1-2 ನಿಮಿಷ ಅದನ್ನು ಆರ್ಸೋಕಿಟ್ಟು ಈ ಕಡೆ ಅವ್ರಿಗೆ ಚಹಾ ಸೋಸ್ಕೊಟ್ಟೆ. ಚಹಾ ಕುಡಿಯೋಕೆ ಕೊಟ್ಟು ಇನ್ನು ಚಹಾ ಕುಡಿದು ಟಿಫನ್ ತೊಗೊಂಡು ಹೋದ್ರಂದ್ರೆ ಮಧ್ಯಾಹ್ನ ಬರ್ತೀನಿ ಅಂತ ಹೇಳಿದರು. ಟಿಫನ್ ಕೂಡ ಕಟ್ಟಿದೆ, ಚಹಾ ರೆಡಿ ಆಯಿತು. ಅವರು ಜಳಕ ಮಾಡಿ ಬಂದು ಚಹಾ ಕುಡಿದು ಅವರು ಡ್ಯೂಟಿಗೆ ಅವ್ರು ಹೋಗ್ತಾರೆ.
ಆಮೇಲೆ ಇದ್ರ ಮಧ್ಯಾಹ್ನ ಇವತ್ತು ಸಂಡೇ ಇಲ್ಲ ಫ್ರೆಂಡ್ಸ್, ಹಾಗಾಗಿ ನಮ್ಮ ಮನ್ಯಾಗ ಸಂಡೇ ಅಂತ nonveg ಇರುತ್ತೆ. ಹಾಗಾಗಿ ತೊಗೊಂಬಂದಿದ್ರು, ಅದನ್ನು ಮಾಡಿದ್ದೆ. ಚಪಾತಿ ಒಂದು ಮಾಡಬೇಕು. ಆದರೆ ಬಿರಿಯಾನಿ ಮತ್ತು ಮಟನ್ ತೊಗೊಂಬಂದಿದ್ರು, ಮಟನ್ ಸಾಂಬಾರು ಮಾಡಿದ್ನಿ. ಇವಾಗ ಒಂದು ನಿಮಿಷ, ಹಿಟ್ಟು ನಾದಿಟ್ಟಿನಿ, ಚಪಾತಿ ಮಾಡಬೇಕು. ನೋಡಿ, ನೀರನ್ನ ಹಾಕಿ ಒಂದು ಇದನ್ನ ಇಟ್ಟಿಟ್ಟಿನಿ. ಸೊ ಚಪಾತಿ ಮಾಡಬೇಕು ಇವಾಗ. ಕಸ ಗುಡಿಸ್ಬೇಕು. ಇವಾಗ ನಮ್ಮ ಮನೆಯವರು ಕಾಯಿಪಲ್ಲೆ ತೊಗೊಂಬರ್ತೀನಿ ಅಂತಾರೆ, ಅದನ್ನೆಲ್ಲ ತೆಗೆದು ಕಸ ಬೀಳ್ತೈತಲ್ಲ, ಅವನಿಗೆ ಕಸ ಹೊಡ್ಬೇಕು ಅಂದಿನಿ, ಆನ್ the way ಬರಾಕತ್ತಾರಂತ. ಸೊ ಚಾನು ಮಾಡಿ ಕುಡಿದ್ವಿ.
ಹಾಗೆ ಬರುವಾಗ ಮಧ್ಯಾಹ್ನ ಮಟನ್ ತೊಗೊಂಬಂದಿದ್ರು. ಭಾಳ ದಿನ ಆಯಿತು ಮಟನ್ ತೊಗೊಂಬಂದಿದ್ದಿಲ್ಲ ಅಂತ ಮಟನ್ ತೊಗೊಂಬಂದರು. ಫುಲ್ ಎಳೆ ಮಟನ್ ಇತ್ತು, ಮಸ್ತ್ ಅಂದ್ರೆ ಮಸ್ತ್ ಇತ್ತು ಫ್ರೆಂಡ್ಸ್ ಮಟನ್. ಸಾರು ಕೂಡ ಸೂಪರಾಗಿತ್ತು. ಇವಾಗ ನನ್ನ ಮಗನಿಗೆ ಮಟನ್ ತಿನ್ಸೋಕೆ ಸ್ಟಾರ್ಟ್ ಮಾಡೀನಿ. ಸಣ್ಣ ಮಗನಿಗೆ ಸ್ವಲ್ಪ ಒಂದಿಷ್ಟು ಮೆತ್ತಗೆ ಕುದಿಸಿ ಸ್ವಲ್ಪ ಉಪ್ಪು ಅರಿಶಿನ ಹಾಕಿ ತಿನ್ಸಿದ್ರೆ ಒಂದು ಈಟು ತಿಂತಾನಂತ ಸ್ವಲ್ಪ ಅನ್ನದೊಳಗೆ ಮಿಕ್ಸ್ ಮಾಡಿ ತಿನ್ಸಿದ್ರೆ ತಿಂತಾನಂತ ಅವನಿಗೆ. ಹಾಗಾಗಿ ಖಾರ ಹಾಕಲಿಲ್ಲ, ಹಾಗೆ ವಿಸಿಲ್ ಕೂಗಿಸ್ಕೊತೀನಿ ಒಂದು 4 ವಿಸಿಲ. ಸ್ವಲ್ಪ ಅದು ರಸ ಎಲ್ಲ ಬಿಡಬೇಕಲ್ಲ ಮಟನ್ದು. ನನ್ನ ಮಗನಿಗೆ ತಿನ್ನೋಕೆ ಮಟನ್ನ ದೇಹಕ್ಕೆ ತುಂಬಾ ಒಳ್ಳೆಯದು ಮಕ್ಕಳಿಗೆ. ಹಾಗಾಗಿ ಸ್ವಲ್ಪ ತಿನ್ಸೋಕೆ ಸ್ಟಾರ್ಟ್ ಮಾಡೀನಿ. ಇವಾಗ 10 ತಿಂಗಳು ತಿನ್ಸೋಕೆ ಸ್ಟಾರ್ಟ್ ಮಾಡೀನಿ. ಅಂದ್ರೆ ಪೀಸ್ ಏನು ತಿನ್ಸಲ್ಲ, ಬರೀ ರಸ ರಸ ಅನ್ನ ಮೆತ್ತಗೆ ಮಾಡ್ಕೇರಿ ಒಂದು ಸ್ವಲ್ಪ ರಸನ ಹಾಕಿ ತಿನ್ನಿಸ್ತೀನಿ. ಹಾಗೆ ನಮ್ಮ ಮನೆಯವರು ಚಿಕನ್ ಬಿರಿಯಾನಿ ಮಾಡಂತ ಪೀಸ್ ತೊಗೊಂಬಂದ್ರು. ಒಂದು 4 ಪೀಸ್ ಇದ್ದು ಅದನ್ನು ಕಬಾಬ್ ಮಾಡ್ಕೊಂಡ್ರೆ ಆಯ್ತಂತ ಕಬಾಬ್ ಕಲಿಸಿಟ್ಟೆ. ಇವಾಗ ಇಲ್ಲಿ ಬಿರಿಯಾನಿ ರೆಡಿ ಆಗಾಕತ್ತೈತಿ. ಸಾರಿ, ಇದು ಬಿರಿಯಾನಿ ಅಲ್ಲ, ಅದನ್ನು ಕೂಗಿಸ್ಕೊಂಡೆ ಮಟನ್ನ. ಆಮೇಲೆ ಇದು ಕುಕ್ಕರ್ ಒಳಗೆ ಬಿರಿಯಾನಿ ಮಾಡ್ತೀನಿ. ವಾಯ್ಸ್ ಓವರ್ ಕೊಡೋದನ್ನ ಸ್ವಲ್ಪ ಕನ್ಫ್ಯೂಸ್ ಆಯಿತು, ಸಾರಿ. ನೋಡಿ ಇವಾಗ ಎಷ್ಟು ಚೆಂದಾಗಿ ಬಿರಿಯಾನಿ ಇದು ಸಾರಿ ಮಟನ್ ಕುಕ್ ಆಗೈತೆ ಅಂತ. ಇವಾಗ ಇದನ್ನು ಸ್ವಲ್ಪ ನನ್ನ ಮಗನಿಗೆ ತಿನ್ನಿಸ್ತೀನಿ. ಹಾಗೇನು ದೊಡ್ಡ ಮಗನೂ ಇದೇ ಥರ, ದೊಡ್ಡ ಮಗನೂ ಸಪ್ಪಂದ ತಿಂತಾನವ, ಅವನಿಗೆ ಕೂಡ ಊಟ ಮಾಡಿಸ್ತೀನಿ. ನಮ್ಮ ಮನೆಯವರು ಒಂದೊಂದು ಸತ ತಿಂತಾರೆ. ಇವಾಗ ಕಬಾಬು ಕರ್ಕೊಂಬಿಡ್ತೀನಿ.
ಅಥರ್ವ ಆಟ ಆಡತ್ತಾನ, ಆರ್ಯ ಹೊರಗೆ ಕೆಲಸ ಆಟ ಆಡತ್ತಾನ, ಸೈಕಲ್ ಆಟ ಆಡತ್ತಾನ. ಅಥರ್ವ ಬಾ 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 ಅಂತ ಮಾತಾಡ್ಕೊತ ಆಟ ಆಡತ್ತಾನ ರೀ. ನೋಡಿ, ಕಾಯಿಪಲ್ಯ ಬುಟ್ಟಿ ಅಷ್ಟು ಖಾಲಿ ಐತಿ. ಇವಾಗ ತೊಗೊಂಡು ಬಂದ ಬಳಕ ಇದನ್ನು ಕಾಯಿಪಲ್ಯನ ಹಾಕಬೇಕು. ಸೊ ನೋಡೋಣ ಫ್ರೆಂಡ್ಸ್, ಯಾವ ಥರ ಏನಾಗುತ್ತಂತ ವಿಡಿಯೋಸು ಏನೇನು ತೊಗೊಂಬರ್ತಾರೋ ಅದನ್ನು ಕೂಡ ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ.
ಸಂತೆ ಮಾಡ್ಕೊಂಬಂದರು. ಇವ್ರಿಗೆ ನನ್ನ ಮಕ್ಕಳಿಗೆ ಹಣ್ಣೊಳಗೆ ಇವಾಗ ಏನು ಬಾಳೆಹಣ್ಣು ಅದು ಏನು ಕೊಡಲ್ಲ, ಯಾಕಂದ್ರೆ ಕೋಲ್ಡ್ ಐತಲ್ಲ, ಹಾಗಾಗಿ ಆ್ಯಪಲ್ನೇ ತೊಗೊಂಬಾ ಅಂತಂದೆ. ಆ್ಯಪಲು ಸಣ್ಣವ್ನಿಗೆ ಜಾಸ್ತಿ ಕೊಡೋದೇ ಇಲ್ಲ ನಾನು. ಹಿಂಗೆ ಯಾವಾಗಾರು ಒಂದು ಪೀಸ್ ಕೊಟ್ಟಿರ್ತೀನಿ. ದೊಡ್ಡವ್ನಿಗಂತೂ ಫಿಕ್ಸ್ ಆ್ಯಪಲ್ ಬೇಕು, ಇಲ್ಲಾಂದ್ರೆ ಅವ ನಮ್ಮನ್ನ ಬಿಡೋದೇ ಇಲ್ಲ. ತಿನ್ನೋಕೆ ಏನಾದರೂ ಬೇಕು. ಅದನ್ನ ತೊಳ್ಕೊಂಬರ್ಬೇಕು ಫ್ರೆಂಡ್ಸ್. ತೊಳೆದ್ಕೇರಿ ಇಟ್ಬಿಡ್ತೀನಿ. ಇವಾಗ ಕಾಯಿಪಲ್ಯ ಎಲ್ಲ ತೊಗೊಂಬಂದಿದ್ರಲ್ಲ, ಹಾಗಾಗಿ ಎಲ್ಲ ಕಾಯಿಪಲ್ಯನೂ ಏನಂತಾರೆ ಸಪ್ರೇಟ್ ಸಪ್ರೇಟಾಗಿ ಮಾಡಿಟ್ಟೆ. ಒಂದು ಒಂದು ವಾರ ಆಗೋಷ್ಟು ಕಾಯಿಪಲ್ಯನ ತೊಗೊಂಬರ್ತಾರೆ. ಕಾಳೇ ನಾವೀಗ ಜಾಸ್ತಿ ತರಲ್ಲ ಯಾಕಂದ್ರೆ ನಮ್ಗೆ ಕಾಳು ಇಷ್ಟನೇ ಆಗಲ್ಲ. ಹಾಗಾಗಿ ಈ ಕಾಯಿಪಲ್ಲೆ ತೊಗೊಂಬಂದ್ರೆ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Okay, bye.